ಅಂದ್ರಿ ಎಲ್ಲಿ ಹೋಗಿರ್ಬೇಕು ಅಂತೀನಿ. ಮುದ್ದಿ ನಮ್ಮವನ ಮಗಳನ್ನ, ಇದ್ದೂರನ ಹುಡುಗಿನ, ಮುದ್ದಿ ನಮ್ಮವನ ಮಗಳನ್ನ. ಬಬಲದಿ ಮುತ್ತನ ಜಾತ್ರೆಗೆ ಕೈಯರಿ ಬಳಿಯ ತೊಡಸೀನ, ಮಾಡಿರ ಮಾಡಬೇಕು ನನ್ನಂಗ ಪ್ರೀತಿನ, ಎದ್ದೂರನ ಹುಡುಗಿನ. ಗೋವಾ ಬೀಚಿನಾಗ ಹೆಸರೈತಿ, ನಾವಿಬ್ಬರು ತಿರುಗಿದ ಗುರುತೈತಿ. ಗೋವಾ ಬೀಚಿನಾಗ ಹೆಸರೈತಿ, ನಾವಿಬ್ಬರು ತಿರುಗಿದ ಗುರುತೈತಿ. ಒಬ್ಬ ನಾವಾದಾಗ ಇಬ್ಬಾನಿ ಹನಿ ನಿನ ಕೇಳೇ ಕೇಳ್ತೈತಿ. ಒಟ್ಟ ಮರೆದುಲೋ ಜ್ಞಾನ ಗೆಳತೀನ, ಒಟ್ಟ ಮರೆದುಲೋ ಜ್ಞಾನ ಗೆಳತೀನ.
ಐಪೈ ಹುಡುಗ ಹಾಯ್ ಹಾಯ್ ಎಂದಾನ, ಅವ್ರ ಮನೆ ಮುಂದ ಫಾದರ ಕನ್ನಡಿತಾನ. ಬಾರಿ ಐತಿ ಪೀಸ ತಗರಣ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ, ಇಬ್ಬರು ಸೇರಿ ಮಾಡೋಣ ಏನಾರು. ನೀನೇ ನೀನೇ ನನಗೆಲ್ಲ ನೀನೇ, ಮಾತ ನೀನೇ, ಮನಸ್ಸೆಲ್ಲ ನೀನೇ.
ಬಾಳ ಮಾರಿ ಬಂದ ತಮ್ಮ ನಮ್ಮ ಜಾತ್ರೆ ಒಳಗ, ನನ್ನ ಕುಕ್ಕುವಂಗ ಅರ್ಬಿ ಉಟ್ಟಳ ಅಂಕಳ ಕೆಳಗ. ನನ್ನ ನೋಡಿ ಹುಡುಗಿ ನೀನು ಮುರಿಯ ಬ್ಯಾಡ ಮೂಗ, ನನ್ನ ನೋಡಿ ಹುಡುಗಿ ನೀನು ಮುರಿಯ ಬ್ಯಾಡ ಮೂಗ. ಹೊತ್ತ ಹೊಂಡುದ್ರಾಗ ನಿನ್ನ ಹಳ್ಳ ಹಿಡ್ಸತ್ತ ನಾ ಹೋಗ. ಹೇ ಚಂದ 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 ನಿನಗಲ್ಲ ನಾ ಕಡದಾಗ ಆಗತೈತೆ ರಂಗಲಾಲ. ಚಂದ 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 ನಿನಗಲ್ಲ ನಾ ಕಡದಾಗ ಆಗತೈತೆ ರಂಗಲಾಲ.
ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಹಳ ದೂರ, ಪ್ರೀತಿ ನಡೆದಿದ್ದ ಜೋರ. ನಿಮ್ಮ ಊರ ಹುಡುಗರ ಬಹಳ ನಂಬರ, ನಮ್ಮ ಮನೆಯಾಗ ಹೇಳರ. ಎಲ್ಲಿ ಪಡೆದಿಲ್ಲ ನಾವು ವಾರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ಜೋರ. ಕನಸ ಕಟ್ಟಿ ನಿನ್ನ ಸಾವಿರಾರ, ಒಡದ ಆತ ಎಲ್ಲ ನೂರ. ಮರೆಯುವುದಿಲ್ಲ ಇರುತ್ತ ಉಸಿರ. ಮಲ್ಲ ಹಣ್ಣಡಿಕೆ ಮೈಸೂರು ಬೆಳ್ಳದಲ್ಲಿ ತೆರೆ ತೆರೆ ಕೆಂಪು. ಪೊರ ನೀನು ಪೊರಿ ನಾನು ಕುಡಿದರೆ ತಂಪು.
ನಿನ್ನಿಂದ ಹಾಳಾದ ಹೈಪೈ ಹುಡುಗ, ಹೌದಾ ಅನ್ನುವಂಗಿದ್ದ ನಾಲ್ಕ ಮಂದ್ಯಾಗ.
ಕಲಿತ್ರೋ ಯವ್ವ.
ನಿನ್ನಿಂದ ಹಾಳಾದ ಹೈಪೈ ಹುಡುಗ, ಹೌದಾ ಅನ್ನುವಂಗಿದ್ದ ನಾಲ್ಕ ಮಂದ್ಯಾಗ. ಮನೆಗೆ ಮಗನೂ ಅಲ್ಲ, ಮಸನಕ ಹೆಣನೂ ಅಲ್ಲ. ಮನೆಗೆ ಮಗನೂ ಅಲ್ಲ, ಮಸನಕ ಹೆಣನೂ ಅಲ್ಲ. ಮೊದಲಿನ ಮರ್ಯಾದಿ ಊರಾಗ ಉಳಿಲಿಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಆಸೆಗೆ ಸಾವಿರ ಹುಡುಗರು ರಾಜ, ಹುಡುಗಿನ ಈ ಹುಡುಗಿನ ಆದಿಗೆ ಸಾವಿರ ಹುಡುಗರು ನೋಡ್ತಾರ ಹುಡುಗಿನ ಈ ಹುಡುಗಿನ.
ಸಾಕ್ ಸಾಕ್ ಮಾತಾಡೋ ನಾಳ ಸುಮ್ಮ.
ಕಳಿತ್ರ ಯವ್ವ ಕಳಿತು, ನನ್ನ ಬಂಗಾರದಂತ ಆಕಳ ಮನತನ ಕಳಿತು. ನಮ್ಮಪ್ಪ ನನ್ನ ಕೈಯ ಕಡ್ಡಿ ಕೊಟ್ಟು ಹೇಳಿದ, ಯವ್ವ ಮಗಳ ಆಕಳ ಬಿಡೋಣ ಇವನಿಗೆ ಕೇಕ್ ನೋಡಬೇಡ ಅಂತೇಳಿ. ನಾನ್ ಎಲ್ಲಿ ಕೇಳ್ತೀನ್ರಿ, ಅವನೋನ ಬಿಚ್ಚು ದಟ್ಟ ತಡ. ಮೊದ್ಲ ಎಲ್ಲಿ ಹೋಗೈತೆ ಏನೋ, ಮೊದ್ಲ ನನ್ನ ಆಕಳ ಬಿಡ ಬೆದರಿತ, ಈಗ ಎಲ್ಲಿ ಹೋಗೈತೆ ಏನೋ ಆ ದೇವ್ರಿಗೆ ಗೊತ್ತಂತೀನಿ.
ಮತ್ತೇನ್ರಿ ಸೇವಂತಿ ಅವರ, ಕೈಯಾಗ ಬಡಗಿ ಹಿಡ್ಕೊಂಡ ನಂದ ಆ ದೋತು ಈ ದೋತು ಅಂತ ಕನಸು ಕಾಣಕತ್ತಿರಲ್ಲ, ನಿಮ್ದು ಏನ್ ಹೋತು?
ಕನಸ್ ಕಾಣಕತ್ತಿಲ್ಲೋ ನನ್ನ ರಾಜ, ನನ್ನ ಬಂಗಾರದಂತ ಆಕಳ ಮನ್ಕ ಕಳ್ದೈತ, ಅದಕ್ಕೆ ಹುಡುಕ್ಯಾಡ್ಕೊಂಡ್ ಬಂದಿನಿ. ಹೌದು, ನೀ ಏನ ಬಡಗಿ ಹಿಡ್ಕೊಂಡು ಇಲ್ಲಿ ಯಾಕೆ ಬಂದಿ?
ನಾನು ಅದಕ್ಕ ಬಂದ್ರ ಬಾರ ಸೇವಂತಿ, ನಂದು ಕಮ್ ಅಂತ ಕಿಲಾರಿ ಹೋರಿ ಕಳ್ದೈತಿ, ಅದಕ್ಕ ಹುಡುಕ್ಯಾಡಕತ್ತ ಬಂದಿದ್ನೆ. ಅಂದಾಗ ನಿನ್ನ ಆಕಳ ಕೂಡ ಏನಾರ ಬೆದರಿತನ ಮತ್ತ?
ಹೌದು ನನ್ನ ರಾಜ್ಕುಮಾರ, ನನ್ನ ಆಕಳ ಕೂಡ ಬೆದರಿತಂತ ನಿನಗೆ ಹೆಂಗ್ ಗೊತ್ತಾಯ್ತು?
ನನಗ್ ಗೊತ್ತಾಗದೆ ಏನ್ ಮಾಡ್ತತೆ ಸೇವಂತಿ, ನನಗ್ ಗೊತ್ತಾಗಬೇಕ ಅಲ್ಲ. ಬುಡ ಬೆದರದ ಆಕಳ 6 ಕಿಲೋಮೀಟರ್ ದೂರ ಇದ್ರು ಬರೇ ವಾಸ ಜಗ್ಗಿ ಹೋಗತ್ರ ನನ್ನ ಹೋರಿ.
ಅಬ್ಬಾ ಅಬ್ಬಾ, ಅಟ್ಟು ಸೂರ ಐತಾ ನಿನ್ನ ಹೋರಿ?
ಇನ್ನು ಏನ್ ಕೇಳ್ತಿ ಸೇವಂತಿ ನನ್ನ ಹೋರಿ ಸುದ್ದಿ? ನಿನ್ನ ಆಕಳ ಮಕ್ಕೊಂಡು ಮಾಡಿದ್ರೆ ನಿದ್ದಿ ನನ್ನ ಹೋರಿ ಎಬ್ಬಸ್ತತಿ ಗುದ್ದಿ ಗುದ್ದ. ನೀ ನೋಡ್ಬೇಕಾದ್ರ ನನ್ನ ಹೋರಿ ತಾಕತ್ತ. ಹುಡ್ಕೊಂಡು ಹೊಸ ಕೆಂಪು ಸೀರಿ,
ನಾ ಉಟ್ಕೊಂಬಂದ್ರ ಕೆಂಪು ಸೀರೆ ಏನು ಮಾಡ್ತೈತಿ ನಿನ್ನ ಹೋರಿ?
ನೀ ಉಟ್ಕೊಂಡು ಬಂದ್ರೆ ಕೆಂಪು ಸೀರಿ, ನನ್ನ ಹೋರಿ ಕೊಂಬ ಹಾಕಿ ಎತ್ತಿ ಹೋಗ್ತಾ ಹೋದ್ರ ಚಟ್ ಚಟ್ ಅಂತ ಹಾರ್ದ ಹೋಗೋದಿ ನಿನ್ನ ಕೆಂಪು ಗಾಗ್ರಿ.
ಹೌದಲ್ಲೇ ಬೆಳ್ಳುಳ್ಳಿ ಕಬಾಬ್ ಹರ್ಗಿಲ್ಲ ಮಗ ಅಂತ.
ಒನ್ಸ್ ಮೋರ್
ಹಂಗಂದ್ರ ಬಾಳ ಒಗ್ರಿಗ್ ಬಂದಂಗ ಐತ್ ಬಿಡು ನಿನ್ನ ಹೋರಿ.
ಒಗರಿಗಷ್ಟ ಯಾಕ ಸೇವಂತಿ, ಸಡ್ಲು ಬಿಟ್ರ ಸರ್ಕಾಸ ಮಾಡ್ದೈತಿ ನನ್ನ ಹೋರಿ.
ಅಲ್ರಿ, ಇವನ್ ಹೋರಿ ಜೊತಿ ನನ್ನ ಆಕಳ ಕುಡಿದ್ರ ಅದ್ ಹೆಂಗ್ ಮಾಡ್ತೈತಿ ಅಂತೀನಿ ನಾನು.
ಅಯ್ಯ, ಹೆಂಗ್ ಮಾಡ್ತಂದ್ರ ಏನ್ ಹೇಳ್ಬೇಕು ನಿನಗ? ಸಮಾಧಾನ ಆಕತಿ, ಆಮೇಲ ಪ್ರೆಗ್ನೆಂಟ್ ಆಕತಿ.
ಅದನ್ ಬಿಡು, ಅದನ್ನ ಕೈ ಬಿರುಸಿನ
ಅಲ್ಲ, ಆ ಮೂಕ ಪ್ರಾಣಿಗೆ ಅಷ್ಟು ತಿಳಿತೈತಂದ್ರ ಇನ್ನು ಮನುಷ್ಯರಾಗಿ ನಮಗ್ ಯಾಕೆ ತಿಳಿಬಾರ್ದು ಅಂತೀನಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಆರ್ತೈತೆ ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ಆ ನಿನ್ನ ಆಕಳ ಬೆನ್ನ ನಾನು ಹೋರಿ ಎದೈತಂದ್ರ ನಾನು ಹೋರಿ ನಿನ್ನ ಆಕಳ ಲವ್ ಮಾಡಿದಂಗ ಆತ. ಇನ್ನ ನಾನು ನೀನು ಕುಡಿ ಲವ್ ಮಾಡಿದ್ರೆ ಹೆಂಗ?
ಏ ನನ್ನೇನ್ ಲವ್ ಮಾಡ್ತೀಯೋ ಹುಡ್ದಾರ ಅಂತ ಗಟ್ಟಿ ಐತಿ ನಿನ್ನ ಹುಡ್ದಾರ. ಮೊದಲು ಹುಡುಗಿ ಕೊಡಬಾರು ಜೋಕುಮಾರ.
ಏ ಸೇವಂತಿ, ಹುಡುಕ್ ಬೇಡ ನಾನು ಹೋರಿ. ನಾ ಕರೆದ್ರ ಬರೋದ್ರ ನನ್ನ ಹೋರಿ, ನಿನ್ನ ಆಕಳ ನೀ ಕರಿ ಹೋದ್ರಿ.
ನಾ ಕರೀಲ ಹಂಗಂದ್ರ ಕರಿತೀನಿ ನೋಡಿ.
ಕರೆದ ಬೇಡ.
ರಾಣಿ ಬಾ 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 ಬಾ.
ರಾಜ ಬಾ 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 ಬಾ.
ನೀ ಏನು
ಅಂಬಾ
ಬಾರ್ಪ ಮಗನ ಸಂಜೆ ಅಲ್ಲ, ನಾನು ಹೋರಿ ನಾಲ್ಕಾದ್ರ ಬಂದಪ್ಪ ಮಗ. ನಮ್ಮ JK factory ಬೊಂಗ ಹೋದ್ರ ಹೊದರ್ಕೊತ.
ಲೇ ಮಂಜ, ನನ್ನ ಪಾಡಿಗೆ ನಾ ಸುಮ್ಮನೆ ನಡ್ಕೋತ ಬರತ್ತಿದ್ನ್ಯಾ, ನೀನು ಕೂಗಿ ಅಂಬಾತ್ ಕರ್ದಂಗಾತ.
ಹ್ಞೂ
ಅದ ಉರುಪನ್ಯಾಗ ನೀನ್ ಊರಿಗತ್ತೆ ಒದ್ರಗೊತ್ತ ಬನ್ನೇಡು ಪಾ ದೋಸ್ತ. ಮತ್ತೇನ್ರಿ ಸೇವಂತ್ರಿ ಅವ್ರ ಕೈಯಾಗ ಬಡಗಿ ಹಿಡ್ಕೊಂಡ ಈ ಹುಡುಗನ್ ಜೊತಿ ಏನ ಚಲೋ ಮಾಡಿರ್ಲ ಮಾತಾಡ್ಕೋತ
ಬರ್ರಿ ಮಹಾಪ್ರಭು, ನೀವೇ ನಿಲ್ಲಿ.
ಹಾಗೆ ಸುಮ್ಮನೆ.
ಹಂಗ ಬಂದ್ರೆ ಬಾರಪ್ಪ ಸಂಜು ಬಾ. ನಂದು ಬಂಗಾರದಂತ ಆಕಳ ಕಳ್ದೈತಿ, ಈ ಮಗಂದು ಹೋರಿ ಕಳ್ದೈತಿ, ಅದಕ್ಕೆ ಇಬ್ರು ಮಾತಾಡ್ಕೊಂತ ನಿಂತಿದ್ವಿ ನೋಡ ಅಷ್ಟ.
ಹಾ, ನೀನು ಆಕಳ ಕಳಿತ
ಹೌದ್ ಹೌದಪ್ಪ ಸಂಜು, ಈಕಿದು ಆಕಳ ಕಳ್ದೈತೆ, ನಂದು ಹೋರಿ ಕಳ್ದೈತೆ, ಅದಕ್ಕೆ ಇಬ್ರು ಕೂಡ ಹುಡುಕಾಡಕತ್ತಿದ್ದೀವಿ.
ವೆಂಕಟರಮಣ ಗೋವಿಂದ ಗೋವಿಂದ ಎಲ್ಲವ ನಾಲ್ಕು ಬದಾಮಿ ಸೇವಂತಿ ನಾಲ್ಕು.
ಅಯ್ಯ ಅಯ್ಯ ತಡ್ಕ, ನಿನ್ನ ಲವರ್ ಬ್ಯಾರದವನ್ ಸಿಗಲಿ.
ಹೋಲೆ
ಹೋಲ ಎಟ್ಟ ತ್ರಾಸ್ ಕೊಟ್ಟು ಬರ್ತೀವಿ.
ಈಗ ಸುದ್ದ ಆತ್ ನೋಡ್ರಿ. ಅಲ್ರಿ, ಹುಡುಗ ಹುಡುಗಿ ಕಳ್ಕೊಂಡಿದ್ದು ಸುದ್ದಿ ಕೇಳಿವ್ ನಾವ. ಏನ ಈಕೆ ಆಕಳ ಅವ್ನ ಹೋರಿ ಕಳವತ್ತ ಅಂದ್ರ ಇವ್ರಿಬ್ರು ಜೀವನದಾಗ ಕಳ್ಕೊಳ್ದಂತೂ ಗ್ಯಾರಂಟಿನ. ಏ ಸೇವಂತಿ, ನೀನ್ ಆಕಳ ಬುಡಗಡೆ ಬೆದರಿತ್ತನ ಮತ್ತ?
ಓ ಹೌದು ನನ್ನ ರಾಜ, ನನ್ನ ಆಕಳು ಕೂಡ ಬದ್ರಿತ್ತು.
ಅಂದಾಗ ಈ ಮಂಗ್ಯಾನ ಮಗನ ಮಂಜಾನ ಹೋರಿ ನೀನ್ ಆಕಳ ಬೆನ್ನತೈತ ಅಂದ್ರ, ಏ ದೋಸ್ತ ನೀ ಬಿಟ್ಟು ಬಿಡಪ್ಪ ಸೇವಂತಿ ದೋಸ್ತಿಯನ್ನ.
ನಾ ಯಾಕೆ ಬಿಡ್ಲಿಪ್ಪ ದೋಸ್ತ, ಈಕಿ ದೋಸ್ತಿ ಬೇಕಾದ್ರೆ ನೀನ ಬಿಡಿಕಿ ದೋಸ್ತಿ.
ಯಾಕಂದ್ರ ಏನ್ ಹೇಳಿ ಮಂಜು, ನಿನ್ ಹೋರಿ ಈಕಿ ಆಕಳ ಲವ್ ಮಾಡ್ತಾವ ಅಂದ ಮ್ಯಾಲ ಇನ್ನು ನಿನ್ನ ಕೆಲಸ ಮುಗೀತೆ. ಇನ್ನು ನಾ ಸೇವಂತಿ ಲವ್ ಮಾಡ್ತಾನ.
ನಿನ್ನ ಬಾಯಾಗ ಮಣಕೈ ತುರ್ಕ. ಲೇ ನನ್ನೇ ಲವ್ ಮಾಡ್ತೀವ ಮುಡ್ದಾರ, ಮೊದಲ ನಾಕ ಹುಡಿ ಕೊಡ ಬಾ.
ಏ ಸೇವಂತಿ, ನೀವ್ಯಾವ ಊರ್ ಕೊಡ್ತಾ ನಿನ್ನ ಆಕಳ ನನ್ ಜೋಡಿ ಬಾ. ನಾ ನಿನ್ನ ನಮ್ಮ ಇರ್ಪಸ್ ಗೌಡ್ರ ಕಬ್ಬಿನ ಪಡಕ ಮತ್ತೆ ಸಂಕೇಶ್ವರ ಸಾವುಕಾರ ಕಬ್ಬಿನ ಪಡಕ ಕರ್ಕೊಂಡ್ ಹೋಗನ. ಅಲ್ಲಿ ಇಬ್ರು ಕೂಡಿ ಹುಡ್ಕ್ಯಾಡು ಅಂತ ಬರ್ಬೇಕಾ ಮತ್ತ?
ಇಬ್ರು ಕೂಡ ಏನ್ ಚಕ್ಕಾಡು ನಾನು ಹೆಂಗಂದ್ಯ ಮತ್
ಹುಡ್ಕ್ಯಾಡ್ರು ನಿನ್ನ ಆಕಳ ನನ್ನ ಹೋರಿ ಲವ್ ಮಾಡ್ತೈತ, ಲವ್ ಲವ್.
ಹಂಗಂದ್ಯ ಮಂಜು? ಹಂಗಂದ್ರ ನನ್ನ ಆಕಳ ಹುಡಿ ಕೊಡ್ತೀಯೇನು ಹುಡುಗ?
ಹಾ ಹುಡುಕೊಡ್ತೀನಿ ಬಾ.
ಸೋ ಇವ್ ಹೆಂಗ್ ತಗದ ನೋಡ್ರಿ ಮಗ ಕಲಾ. ಈಕಿ ಆಕಳ ಕಬ್ಬಿನ ಪಡದಾಗ ಕಳದಾವ ಅಂತೇಳಿ ಕಬ್ಬಿನ ಪಡಕ್ ಕರ್ಕೊಂಡೋಗಿ ಈಕಿ ಕೈಯಾಡ್ಸೋಕ ಅಂತನ್ರಿ ಈ ಮಂಗ್ಯಾನ ಮಗ. ಏ ಸೇವಂತಿ, ನಿನ್ನ ಆಕಳ ಎಲ್ಲಿಂದ ತಿಳಿದಿ ಬಾ ನನ್ ಜೊತೆ, ನಾ ಹುಡಿ ಕೊಡ್ತೇನ.
ಹಂಗಂದ್ರ ಹುಡಿ ಕೊಡ್ತೀಯೇನೋ ನನ್ನ ಆಕಳನ ಹುಡುಗ?
ಏ ದೋಸ್ತ, ನಿನ್ನ ಕೈ ಮುಗಿದಪ್ಪ, ನಾನು ಹೋರಿ ಎಲ್ಲಿ ಅನ್ನೋದು ಹೇಳ್ಬಿಡು.
ಹಾ ಏ ದೋಸ್ತ, ನಿನ್ ಹೋರಿ ಈಕಿ ಆಕಳ ನಮ್ ಗೌಡ್ರ ಕಬ್ಬಿನ್ಯಾಗ ದಂಡಿ ನಿಂತ್ಕೊಂಡ ಲವ್ ಮಾಡತ್ತಿದ್ವ. ಅವ್ನ್ ಹಿಡ್ಕೊಂಡು ಹೋಗಿ ಗೌಡ್ರ ಕೊಂಡಾಡ್ದಾಗ ಈಗ ಬಂದನ.
ಯಾ ಸಂಜು ಕಾಕ,
ಕಾಕ ಅನ್ಬೇಡ, ಮಾಮ.
ಮತ್ತೇನನ್ಲಿ? ಮಾಮಾದಾಗ ಎರಡದ ಬೇರೆ ಅದ ಬ್ಯಾಡವು.
ಸಂಜು ಕಾಕ, ನಿನ್ನ ಕೈ ಮುಗಿತೀನಿ, ನಿನ್ನ ದೇವ್ರಂತಿನ ಆಕಳ ಬಿಡಿಸ್ಕೊಡಪ್ಪ.
ಏ ಎಬ್ರೇಸಿ, ಮೊದಲ್ ನನಗ್ ಮಾವ ಅಂತ ಕರೆದ, ಈಗ ಕಾಕ ಅಂದ್ರ ನಿನ್ನ ಆಕಳ ಹೋರಿ ಬಿಡಿಸ್ತೀನಂತ ಮಾಡಿನ ಬಿಡಂಗಿಲ್ಲ.
ಮತ್ ಹೆಂಗಂದ್ರ ಬಿಡ್ತಿ?
ಮನಸ್ಸಿನಿಂದ ಮಾವ ಅಂತ ಕರೆದ ಕೈ ಹಿಡಿದು ಕುಣದ್ರ ನಿನ್ನ ಆಕಳ ಅವನ್ ಹೋರಿ ರಿಲೀಸ್ ಮಾಡ್ತಾನ, ಇಲ್ಲಕ ಮಾಡೋದೇ ಇಲ್ಲ.
ಬಾ ತ್ರಾಸ್ ಪಟ್ಕೋಬೇಡ ದೋಸ್ತ. ಅವನವನು ಬೆಳಿಗ್ಗೆ 6 ಗಂಟೆ ಮಟ್ಟ ನಮ್ಮ ಮಾಮ ನೀನ್ ಆತಾಗ, ನೀನ್ ನಮ್ಮ ಅಣ್ಣ ಇದ್ದಂಗ, ನಾನ್ ನಿಮ್ ತಂಗಿ ಇದ್ದಂಗ.
ಅದ್ ಮುಂದಿನ ನೋಡ.
ಆಯ್ತ್ರಿ ಸಂಜು ಮಾಮಾರ.
ನಿಮ್ಮ ಜೀವ ಕೊಡಲ ಕೊರಡಿ, ನಮ್ಮೂರಾಗ ನಿನಗಂತರ ಮಿಕ್ಕಿದ ಗಡಿ.
ಅಯ್ಯಯ್ಯೋ
ಯಾರ್ ನನಗ ನಿನಗ?
ಹಿಂಗ ಫಾರಿನ್ ಸ್ಟೈಲ ಬಳಸಿ ನಿನ್ನ ಆಳ್ತನ ಬಾರ ಅರಸಿ ಏನಂತೀರಿ? ಹಿಂಗ ಫಾರಿನ್ ಸ್ಟೈಲ ಬಳಸಿ ನಿನ್ನ ಆಳ್ತನ ಬಾರ ಅರಸಿ ಏನಂತೀರಿ? ಹಿಂಗ ನಗಬ್ಯಾಡ ನನ್ನ ಎದೆಯಾಗ ಹೇಳ್ತಾವ ಹುಳ, ನಮ್ಮೂರಾಗ ನೀ ಎದೆಯ ಗಟ್ಟಿ ಕುಳ.
ನೀ ನಿನ್ನ ಮಗ್ಗಲಕ ನಿಂತರ ಹೊಳಿತಿದ್ದಿ ಜಳ. ಮುಂದ ಆ ಕಡೆಯಿಂದ ಈ ಕಡೆ ಚಪ್ಪಲ್ ತೂರ್ಯಾಡ್ತಾವ, ಇನ್ನ ಮಾಲಕರು ತೂರ್ಯಾಡ್ತಾರ.
ಅಯ್ಯಯ್ಯೋ, ಈಗ ಮಾವ ಅಂದ ಕಡತಕ್ ಸಡ್ಲ ಆತ್ ನೋಡ್ರಿ ವಾ ನನ್ನ ಚೊಣ್ಣ. ಏ ಹುಡುಗಿ ಹತ್ತ ಬಾ ನನ್ನ ಬೆನ್ನ, ಹಾಡಿ ಕುಣಿಯ ಬಾರೆ ಒಂದು ಗಾನ.
ಹೊಡಿ ಒಂಬತ್ತು ಹಂಗಂದ್ರ.
ನಡುವೂರಾಗ ಗಡಗರ ಗಡಿಲಿ ತರತನ ಬಿಡದಿಲ್ಲ, ಕಿತ್ತರು ಜಾತಿ ಮಗಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಗಡಗರ ಕಡಿಲಿ ತರತನ ಬಿಡದಿಲ್ಲ, ಸಿಕ್ಕರ ಜಾತಿ ಮಗ ಅಲ್ಲ, ನಾ ತಿಳಿದ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಆಚೆ ಆಚೆ ಏ ನಿಮ್ಮ ಅವನ 10 ಕಂಟ್ರಿ ಬಾಕಿ ಕೊಡ್ತೀನಿ ಗಪ್ರ. ಅಲ್ಲ ಇವನ ಅವನ 90 ಚಾಯ್ಸರ್ ಕೊಡ್ತೀನಿ ಗಪ್ಪರ. 90 BP ಸ್ಕೇರ 90 ಒಳ್ಮಕರ ಕೊಡ್ತೀನಿ ಗಪ್ಪರ. ನಿನ್ನ ಅವನ ನೋಡ್ರಿ, ಈ ನಾಯಿಗೆ ಒಳ್ಮಕ್ ಬೇಕತ್ತ, ನಮ್ಮಂತ ಜನರಿಗೆ ಒಳ್ಮಕ್ ಕುಡಿಯಾಕ ಸಿಗಲ್ಲ. ಅಲ್ಲೆಲ್ಲಲ್ಲಲ್ಲೇ ಇವ್ರ್ಯಾರಪ್ಪ? ಅಂಜನಿ ಪುತ್ರ ನಾಟಕ ಮಾಡೋ ಕಂಪ್ನಿಯವ್ರ ಕಾಣಿಸ್ತಾರಲ್ಲ. ಹ್ಯಾಂಗ ನಿಂತಾರ ನೋಡ್ರಿ ಅಪ್ಪ. ರಾಮ ಸೀತಾ ರಾವಣ ಇದ್ದಂಗ ಐತೆ. ನಾವ್ ಹೋಗಿ ಹನುಮಪ್ಪನ ಪಾತ್ರ ಮಾಡಿದ್ರೆ ಹೆಂಗಂತನು? ಯಾರಿದ್ರಿಪ್ಪ ದೇವ್ರ ತಗದ ತೋರಿಸಿಲ್ಲ ನಿಮ್ಮದು ಮೋತಿ ಮೋತಿ.
ಡ್ಯಾಡಿ ನಮ್ಮನೆ ಗಾಡಿ
ಲಾ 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 ಲಾ.
ಇನ್ನೊಂದ್ಸತಿ ಹೋಗೋಯಪ್ಪ, ಹೋಗ ಸಮಾಧಾನ ತಡಕ.
ಲಾ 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 ಲಾ. ನಿಮ್ಮ ಅವನ
ಅವನು ನಿಮ್ಮೂರಾಗ ಯಾರ ಸತ್ರ ಅವನ ಹೆಣನ್ ಮುಂದ್ ಕರ್ಕೊಂಡ್ರ ಹೋಗ್ಕೊಳಕ್ ಎಷ್ಟ್ ಚಂದ ಹೋಗ್ಕೊತಾನೆ ಅವನವನು. ಯಪ್ಪ, ನಾನು ನಿನ್ನ ಮಗಳು ಸೇವಂತಿ.
ಅವನು ನೀವು ಚಾಯ್ಸ್ ಹೊಡ್ಕೊಂಬಂದ ಯಾರಿಗ್ ಗೊತ್ತಂತೀನಿ.
ಹೋಯ್ತು ನನ್ನ ಮಾನ ಹೋಯ್ತು, ಮರ್ಯಾದೆ ಹೋಯ್ತ, ಇನ್ನೇನು ಹೋಯ್ತವ ನನ್ನ ಮಗಳ. ಅಲ್ಲವ ಮಗಳ, ಮನ್ಯಾಗ ಆಕಳಿಗೆ ಮೇವ್ ಹಾಕೋತ ಕುಂದ್ರ ಅಂದ್ರ ಈ ಮಂಗ್ಯಾನ ಮಕ್ಕಳ ಜೋಡಿ ಏನ್ ನಿನ್ ಕಾರ್ಬಾರ?
ಆಪ ಯಪ್ಪ, ನಾ ಏನು ಮಾಡಿಲ್ಲ ಕಾರ್ಬಾರ. ನನ್ನ ಆಕಳ ಕರ್ಕೊಂಡು ಹೋಗೈತಿ ದೂರ, ನಾ ಹುಡ್ಕಾಕ್ ಬಂದಿನಿ ಇವ್ರ ಹತ್ತಿರ.
ನನ್ನ ಆಕಳ ಕಳಿತು.
ಹೌದ್ರಿ ಮಾವಾರ, ನಿಮ್ ಮಗಳದು ಆಕಳ ಕಳ್ದತ್ರಿ, ನಂದು ಹೋರಿ ಕಳ್ದೈತ್ರಿ, ಅದಕ್ಕ ಹುಡುಕ್ಯಾಡಕ್ ಬಂದಿದೀವ್ರಿ.
ಮಾಡಿ ಮೂಳಿ ಸಂತ್ಯಾಗ 20,000 ಕೊಟ್ಟು ತಂದಿದ್ನಲ್ಲ ನನ್ನ ಮಗಳ. ನನ್ನ ಆಕಳ ತುಪ್ಪ ತಿಕ್ಕಿ ಸುಂಬಳ ತಗದ ನಿನಗ ಹಪ್ಪಳ ಮಾಡಿ ತಿನ್ನಿಸ್ತಿದ್ನಲ್ಲ ನನ್ನ ಮಗಳ. ನಾ ಮುಂದೆ ನಾ ಕೈಯಾಡ್ಸಿದ್ರ ನಿಂದ ಒಗದಿ ಸಗಣಿ ಎಲ್ಲ ನಿನ್ನ ಶಾಡ್ಗೆ ಮಾಡಿ ತಿನ್ನಿಸ್ತಿದ್ನಲ್ಲ ನನ್ನ ಮಗಳ. ದಿನ ದಿನ ಓ ಸುಸು ಎಲ್ಲ ತುಸು ತುಸು ಫ್ರಿಜ್ನಾಗ ಇಟ್ಟ ನಿನಗ ಘಟ ಘಟ ಕುಡಿಸ್ತಿದ್ನಲ್ಲ ನನ್ನ ಮಗಳ. ಮುಂದಿನ ವಾರದಾಗ ನನ್ನ ಆಕಳ ಮಾಡಿ ಮಾಡಿದ್ನಲ್ಲ ನನ್ನ ಮಗಳ. ಈಗ ನನ್ನ ಆಕಳ ಎಲ್ಲಿ ಹೋಗಿರ್ಬೇಕಂತೀನಿ.
ಯಪ್ಪ, ಅದು ಪೆಟ್ಟ ಹತ್ತಂಗಿಲ್ಲ. ಬರ್ದು
ಸಮಾಧಾನ ಸಮಾಧಾನ ಆತ ನಿನ್ನ ಅವನ.
ಬಾಳ ತ್ರಾಸ್ ಪಡ್ಕೊಳತೈತಿ, ಅದಕ್ಕೆ ಕೈ ಬ್ಯಾಡಕ ಅಂತೇಳಿ ಅವ್ನ್ ಕೊಟ್ಟಿದ್ದೆ ನಿನಗ. ಯಪ್ಪ, ಅವನ ಆಕಳ ಕಳೆದ್ರ ಹಿಂಗ್ಯಾಕ್ ಸತ್ತರಂಗ ಅಳಾಕತ್ತೀವಿ ನಿನ್ನ ಅವನ?
ಅವಳ್ ಬಿಟ್ಟು ನಗಬೇಕು ನಿನ್ನ ಅವನ. ಈ ಮಕ್ಳು ಯಾಕೆ ನಿನ್ ಬೆನ್ ಹತ್ತಾರ ಅಂತೀನ.
ರೀ ಮಾಮಾರ, ನಂದು ಹೋರಿ ಕಳ್ದೈತ್ರಿ, ನಿಮ್ ಮಗಳದು ಆಕಳ ಕಳ್ದೈತ್ರಿ.
ಏ ನಿನ್ನ ಅವನ ಕೈ ತೆಗಿ, ನನಗ್ ಹುಟ್ಟಿನಿ, ನಾನು ನಿನಗ್ ಹುಟ್ಟಿಲ್ಲ.
ನಾನು ಯಾಕ ಯಾಕ
ಗೊತ್ತೈತಪ್ಪ ನಿನಗ ಹುಟ್ಟಿನಿ ಅಂತೇಳಿ. ಅವನವನು ಈ ಪೀಸ್ ತೆಗಿಬೇಕಾದ್ರೆ ನಿನ್ನ ಮೊಣಕಾಲ್ ಪಟ್ಟಿ ಏನು ಉಳ್ದಿಲ್ಲ ಅಂತೇಳಿ ನಿನಗ್ ಗೊತ್ತೈತಿ.
ಅದಕ್ಕ ಕುಂಟ ಆಗೈತ ನಿನ್ನ ಅವನ, ಅದಕ್ಕ ಕುಂಟ ಆಗೈತಿಲ್ಲ.
ಅವನವನ ನಮ್ಮಪ್ಪ ಹಗರ ಪುಗ್ರ ಫಸ್ಟ್ ಏಡ್ ಮಾಡಿದವಲ್ಲವ ತಿಂಡ್ಯಾವ ಸಮುದ್ರ ದಂಡ್ಯಾಗ 16 ಕೋರಿ ಹರಿದ ಮಗ ಇವ ಕೊಡ್ತಾನೆ.
ದೊಡ್ಡ ಹವಾ ಆತ್ ಬಿಡು.
ಯವ್ವ, ಆದ್ರೂ ನನಗೊಂದು ಡೌಟ್ ಐತಿ ಖರೆ, ನಾ ಇಟೋ ಅದನ್ನು ನೀ ಯಾಕೆ ಕೆತ್ತರದಿ?
ಏನದು ನಿಂದು ಚಾಯ್ಸ್ ಹೊಡೆದ್ ಹೊಡೆದ್ ಇತ್ತಾಗ ಬಿದ್ದೈತಿ, ನಮ್ದು ಹಾರ್ಲಿಕ್ಸ್ ಹೊಡೆದ್ ಹೊಡೆದ್ ಹಿಂಗಾಗೈತಿ.
ಏ ಜಯ ಜನ
ಆದ್ರೂ
ಚೇಂಜ್ ಆಗೈತಿ.
ಏ ನಿನ್ನ ಬಾಯಾಗ ಕುಸ್ತಿ
ನಿಮ್ಮವ್ವ ಏನೋ ಮಾಡ್ಯಾಳ
ಅವನವನ ಊರ್ ತುಂಬ ಮಕ್ಕಳು ಮಾಡೋ ಪಿಂಡ್ರಿ ಮಗ ನೀ ಅದಿದಿ, ಮತ್ ನಮ್ಮ ಹೋಗಂತ್ಯ ಅವನವನ.
ಖರೆ, ನಾನ್ ಜೆರಾಕ್ಸ್ ಹಿಂಗಿಲ್ಲ ಯವ್ವ, ಬ್ಯಾರೇನದಾವ.
ಲೇ ನಿನ್ನವನ ಗಿಣಿ ಮಗನ ಅಂತ ಅವನ ಕೆಟ್ಟರ ಹಾರಾಡ್ತಿ ಮಗನ ಅಂತೀನಿ ನಾನು. ಇರೋದು ಇವನು ಇವನು ಪಾಕಿಲೋ ಅದನ ಮಗ.
ಏ ನಿನ್ನ ಅವನ ಕೈ ಬಿಡ, ಮೊದ್ಲ ಕಾಲ ಸೊಟ್ಟ ಐತಿ, ಅದೊಂದ್ ಮುರ್ದಿತ್ತ.
ಮಾವ ನಿನ್ನ ಮಗಳತ್ತಕ್ಕೇನೈತಿ,
ಬಂಗಾರ ಪದಕ ಐತು ಮೊಮ್ಮಗನ.
ಆ ಪದಕ ನಮಗ ಈಗ ಬೇಕಾಗೈತಿ ಬೇಕಾಗೈತಿ ಬೇಕಾಗೈತಿ.
ಕೊಡುದಿಲ್ಲ, ನಾವು ಕೊಡುದಿಲ್ಲ, ಬಂಗಾರ ಪದಕ ನಿನ್ಗ ಕೊಡುದಿಲ್ಲ.
ಕೊಡುದಿಲ್ಲ ಇಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ.
ಬಿಡುವುದಿಲ್ಲ ಅಂದ್ರೆ ಮೆಟ್ಟ ತಗೊಂಡ್ ಬಡಿತೀನಿ ಬಡಿತೀನಿ ಬಡಿತೀನಿ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ನಿನ್ನ ಮಗಳನ್ನ ಹರ್ಕೊಂಡು ಹೊಕ್ಕೀವಿ.
ಏ ಏ ಏ ಮಂಗ್ಯಾನ ಮಗನ, ನನ್ನ ಮಗಳನ್ನ ಬಾಳ್ ಜೋಪಾನ ಮಾಡಿ ಸಾಕಿನ್ಯ.
ಏ ಮಾವ, ಏನು ನಿನ್ನ ಮಗಳ ಸೊಂಟ ರಮ್ಯಾ ನಂಗ ಐತಿ ನೀಟ, ಸೊಂಟ ನೋಡಿ ಹೋಗುವಲ್ದ ಹೊಟ್ಟಿಗೂಟ, ಮೂಗುಸಾನಿ ನಿರ್ಜರ್ಕಿತ ಐತಿ ನೀಟ. ಏನು ನಿನ್ನ ಮಗಳ ಸೊಂಟ ರಮ್ಯಾ ನಂಗ ಐತಿ ನೀಟ, ಸೊಂಟ ನೋಡಿ ಹೋಗುವಲ್ದ ಹೊಟ್ಟಿಗೂಟ, ಮೂಗುಸಾನಿ ನಿರ್ಜರ್ಕಿತ ಐತಿ ನೀಟ. ಆಗತಾಳ ಪಿಟ್ಟ ಪ್ಯಾಂಟ ಟೀ ಶರ್ಟ, ನಿನ್ನ ಮಗಳಂದ್ರ ನೋಡ ಈಗ ಅರ್ಧ ಪೂಟ.
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ನನ್ನ ತುಂಡಿನ ದಶ. ಸೊಂಟ ಸೂಪರ್ ಆದ್ರೆ ಬಾಳ ಡೇಂಜರ್, ಸೊಂಟದ ಆದ್ರ ಬಾಸು ಇನ್ನು ಡೇಂಜರ್. ಸೊಂಟಕ್ಕನ ಕನ್ನಕ್ಕನ ಸೊಂಟಕ್ಕನ ಕನ್ನ ಸೊಂಟಕ್ಕನ ಕನ್ನಕ್ಕನ ಸೊಂಟಕ್ಕನ ಕನ್ನ.
ಏ ಮಂಗ್ಯಾನ ಮಗನ, ಬರೀ ನಿನ್ ತಗದ್ ಬರೀ ತಳಗ ನೋಡುದನ, ಮ್ಯಾಗಟ್ ನೋಡ.
ಏ ಅವ ಬೇರೆ ಹೇಳಕತ್ತಾನ.
ಮ್ಯಾಗ ನೋಡಕ ಸಂಜೆ ಅದಾನ, ಕೆಳಗ್ ನೋಡಕ ಮಂಜೆ ಅದಾನ.
ನಡಬರ್ಕ ನೀನ್ ತಗೊಂಡೋಗ್ತೇನೆ ಫ್ರೀಯಾಗಿ ತಗೊಂಡೋಗ ಇದನ್ನು. ಅವನು ಅದು ಬರಗೆಟ್ಟ ನಿಂತತಿ ಇವತ್ತ.
ಏ
ಅದೇನು ಬೇಡ, ಗಂಡಬೀರ್ಸಾಕೈತ ಅದು, ಬೇಡ ಬೇಡ ಅದು.
ಹಾ ಹಿಂಗಂದಾರಪ್ಪ ಗಂಡಸರು ಗಂಡಸರು ಬಸರಾಗತ್ತಾರ ಈಗಿನ ಕಾಲದಾಗ.
ಏ ಏ ನಿನ್ ಅವನ ನಾವ್ ಬಾ ನೀವು ಉತ್ತರಾಂಡಿ.
ನಿಮ್ಮ ಅಪ್ಪನ ನಿಂದ.
ಮಾವ ಅಂದ್ರೆ ಮೊಮ್ಮಗನ ಕಾಲಾಗೇನು ಕಾಲ್ ಮಾಡಿ ತಗೋತಾನ.
ಏ ಅಪ್ಪ, ಅವ್ರಿಗೆ ಯಾಕೆ ತಗೊಂತಿ ಬುಟ್ಟು? ಪಾಪ ಇವ ಸಂಜು ಅದನ್ನಲ್ಲ, ನಮ್ಮ ಆಕಳನ ಗೌಡ್ರು ಕೊಂಡಾಡ್ದಾಗ ಹಾಕೇನಂತ ಯಪ್ಪ.
ಒಂದು ಕಾಲಾಗ ಬೂಟ್ ಹೈ, ಒಂದು ಕಾಲಾಗ ಚಪ್ಪಲ್ ಹೈ, ಒಂದ ಅಂಗಿ ಹೈ, ಒಂದ ಚಡ್ಡಿ ಹೈ, ಆದ್ರೂ ನಾ ಚೇರ್ಮನ್ ಹೈ.
ಏ ಚರ್ಮಾಲೆಲ್ಲ ಊರ್ ಪಿಂಡ್ರಿ ಮಗ ಇವ.
ಏ ಅವ್ವ ಮಗಳ, ನಮ್ ಗೌಡ್ರು ಕೊಂಡಾಡ್ದ ಹಾಕ್ಯಾರ, ನಾ ಗೌಡ್ರಿಗೆ ಹೇಳಿ ಬಿಡ್ಸ್ಕೊಂಡ್ ಬರ್ತಾನಂತ, ನೀ ಮನಿ ನಡೀನ್ ಹೋಗುನು.
ಸಂಜು ಮಂಜು ಹಂಗಂದ್ರ ನಾ ಇನ್ನು ಹೋಗಿ ಬರಲಿ.
ಏ ಏ ಬೇಡ ಬೇಡ, ಹೋಗ್ಬೇಡ. ನಿಮ್ಮ ಅಪ್ಪನ ಕರ್ಕೊಂಡ
ಏ ಶವಂತಿ, ಇಷ್ಟ್ ಲಗುಟ್ ಹೋದ್ರೆ ಏನಾತ?
ಓ
ಹೋಗೋದ್ರಾಗ ಇನ್ನೊಂದು ಹೋಗೋದ್ ಹೋಗ್ಬಿಡ್ಲ.
ಹುರುಪ್ ಮಾಡಿ ಹೋಗ.
ನಿಮ್ಮ ಅಪ್ಪನಾಗಲೇ ಹೊಳೆದಂಡಿ ಕಳಿಸ್ಬಿಡ್ನು ಅದ.
ಅದೇನು ಹೊಳಿ ದಂಡಿಗೆ ಹೋಗೋ ಜಯಮಾನದಾಗಲ್ಲ ಇದು.
ಹಾ,
ಅವನೋನ್ ಸಮುದ್ರ ದಂಡಿಗೆ ಹೋಗತ್ತದ ತಳಿ ಅದ್ರದ್ದು.
ಅದ ತೋರಿಸ್ಕೊಂಬ ಅವ್ನು ನಾಳೆ ಸರ್ಕಾರ ದವಾಖಾನೆ ಹೋಗಿ.
ಯಪ್ಪ
ವಾ ಕಾಲ್ ಮುಗಿತಾನ, ಜಲ್ದಿ ಮನಿ ಹೋಗು ನಡಿ.
ಆ
ಒಟ್ಟ ನಿದ್ದೊಂದ್ ಬರಾತಿ.
ಯಾಕ ನಿನ್ನೇನ್ ಹಳೆ ಡವ್ ಕಾಯಕತ್ತಾವನು?
ಬಾರ್ಕೆ ರುಕ್ಮ ಕಾಯಾಗತ್ತ, ಬಾರ್ಕೆ ರುಕ್ಮ.
ಬರೇ ಮುದುಕಿಯರ ಜೋಡಾಗಕತ್ತಿಯಲ್ಲ.
ಅಲ್ಲಲ್ಲ, ನಿಮ್ಮ ಅಪ್ಪ ಈ ವಯಸ್ಸಿನ
ಏ ಯಾವ ಮಗಳ, ನಿನ್ನ ಬಾಯಲ್ಲಿ ಒಂದ ಒಟ್ಟ ನನಗ್ ಬಾಳ ಕೇಳ್ಬೇಕಂತ ಐತೆ.
ಆಪ. ಏನ?
ಹಾಡ ಯಾವ ಮಗಳ ಹಾಡ.
ಆಯ್ತಪ್ಪ, ಇವತ್ ನಿನ್ನ ಖುಷಿನ ನನ್ನ ಖುಷಿ ಇದ್ದಂಗ.
ಹಂಗಾರ ದೂರ ಸರಿ ಮಾವನಿ, ನಂದೇನೈತಿ ಮಗಳದ ಐತೆ, ನಿಂದೇನೈತಿ ಇದ್ರಾಗ?
ಏ ತಡಿ, ಏ ದೋಸ್ತ, ನಿಂದಲ್ಲ ಸರಿ, ನಮ್ಮಪ್ಪ ಪ್ರೀತಿಲ್ಲ ನನ್ನ ಬಾಯಿಲಿ ಹಾಡ ಕೇಳ್ಬೇಕನ್ಸಕತ್ತಂತ ಬಾಯಪ್ಪ.
ನಿಮ್ಮ ಅಪ್ಪನ ಹಾಡ ಜಾನಪದ ಹಾಡ್ತೀನಿ ನಾವು.
ಸರಿ, ಅವಂಗ ಹಾಡ್ತೀನಿ. ಅವಂಗ ಜೈಮಂಡ ಜೈಮಂಡ ಇನ್ನೊಮ್ಮೆ ಹಾಡನೇ ಕೇಳಬಾರ್ದು, ಹಂಗ ಹಾಡ್ತೀನಿ ಅವಂಗ.
ಅವಿ ಹಾಡ್ತಿ. ಹಾಡು.
ಬಾಬಪ್ಪ ಯಪ್ಪ, ಪಾಪ ಎಷ್ಟು ಚಂದ ಐತ್ ನಾವು ಕೂಸ ಅವನವನಿದು. ನಿನಗೋಸ್ಕರ ಸರಿ, ನಿನಗೋಸ್ಕರ ಪ್ರೀತಿಲೇ ಒಂದು ಹಾಡ ಕಲ್ಕೊಂಬಂದಿನಿ, ಹಾಡ್ಲೆ.
ನನ್ ಮಗಳು ನನ್ನ ಮ್ಯಾಗ ಎಟ್ಟಾರ ಜೀವದಾಳ ಯವ್ವ.
ಅವನವನ್ ತಂದಿ ಮುಟ್ಟಿ ಮುಟ್ಟಿ 6 ತಿಂಗಳು ಜಗತ್ತಾನ ಅವನು.
ಹಾಡಿ ಜಲ್ದಿ ಹೊತ್ತಿ ಇದ್ರಾಗ.
ಹಾಡ್ಲಪ್ಪ ಹಂಗಂದ್ರ ಕೇಳಪಪ್ಪ. ಮರಳಿ ಬಾರದೋರಿಗೆ ನಿನ್ನ ಪಯಣ, ಮರಳಿ ಬಾರದೋರಿಗೆ ನಿನ್ನ ಪಯಣ, ಕೇಳಲಾರದ ಮಾತಿನಲ್ಲಿ, ಕೇಳಲಾರದ ಕಿವಿಯಲ್ಲಿ, ನೋಡಲಾರದ ಕಣ್ಣಿನಲ್ಲಿಯೇ. ಸತ್ತ ಸತ್ತ
ಏ ನಿನ್ನವನು ಮಂಗ್ಯಾನ ಮಗಳ, ನಾ ಸತ್ತನತ್ ಮಾಡಿ ನಿನ್ನವನು ಈ ಊರಾಗ 10 ಮುದ್ಕ್ಯಾರ ಮೇಂಟೈನ್ ಮಾಡ್ಬೇಕಂತ ಮಾಡೀನಿ.
ನಿಮ್ಮ ಮಗಳು ಯಪ್ಪ
ನಿಮ್ಮ ಅವನು ಈಗ ಕೊಂದೆ ಅಂದ್ರ ನಿಮ್ಮ ಅಪ್ಪನ ದಾಖಲೆ ಎಲ್ಲ ಯಾರು ಮುರಿಯಾರ್ದಾರ?
ಯಪ್ಪ, ಎಷ್ಟು ಚಂದ ಹಾಡ ಗೊತ್ತಲ್ಲ, ಸತ್ತಾಗಟ್ಟ ಹಾಡ್ತಾರ ಇದನ್ನ.
ಏ ನಿಮ್ಮ ಅವನು ಇದು ಬ್ಯಾಡ, ಟ್ರೆಂಡಿಂಗ್ ಸಾಂಗ್ ಟ್ರೆಂಡಿಂಗ್.
ಹಾಕ್ಲೆ ಹಂಗಂದ್ರ.
ಹಾ
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ವರವ ತಂದ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ, ನಿನಗೆ ನಾನೇ ಇಲ್ಲ, ನನ್ನ ಮಗಳು ಇಲ್ಲ, ನಿನಗೆ ನೀನೇ ಇಲ್ಲ.
ಹೌದಾ?
ನಿನ್ನಂತ ಲವ್ವರ್ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಸಂಜು ಮಂಜು, ನಾನು ಹೋಗಿ ಬರಲಿ
ಹೋಗುದ್ರಾಗ ಒಂದ್ ಹುರುಪ್ ಮಾಡಿ ಹೋಗ್ಬಿಡ.
ಹೊಡಿ ಹಂಗಂದ್ರು.
ನೀ ಬರುದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ಓ ಹುಡುಗಿ ನೀ ಹೆದರಿಲ್ಲ, ಹೆಬ್ಬಾಳ ಹುಡುಗನಲ್ಲ, ಇಡೀ ನಾಡ ಕನ್ನಡ ನಿನ್ನ ಮ್ಯಾಲ, ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿಲಿಲ್ಲ, ನೀ ಬರುದು ನನಗ ಸೋಲಿಲ್ಲ, ಓ ಹುಡುಗಿ ನೀ ಹೆದರಿಲ್ಲ, ಹೆಬ್ಬಾಳ ಇಡೀ ನಾಡ ಕಲ್ಲ ನಿನ್ನ ಮ್ಯಾಲೆ. ನೀ ಬರುದು ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ ನನಗ ಸೋಲಿಲ್ಲ, ನೀ ಬರುದು ನನಗ ತಿಳಿಲಿಲ್ಲ, ನೀ ಬಂದ ನನಗ ಸೋಲಿಲ್ಲ. ತಳಗಿನ ತಳಗೆ, ಮ್ಯಾಗಿನ ಮ್ಯಾಗೆ,
ಏನದು?
ಏನದು ಮಾಸ್ತರ?
ನಡುವಿನ ಬುಲೆಟ್, ಏನ ಹೊಸ ಫುಲ್ಲೆ. ತಳಗಿನ ತಳಗ, ಮ್ಯಾಗಿನ ಮ್ಯಾಗ, ನಡುವಿನ ಬುಲೆಟ್, ಏನ ಹೊಸ ಫುಲ್ಲೆ. ತಳಗ ಹೊಸ ಫುಲ್ಲ, ಹುಡುಗಿ ಮ್ಯಾಲ ಹೊಸ ಫುಲ್ಲೆ. ತಳಗ ಹೊಸ ಫುಲ್ಲ, ಹುಡುಗಿ ಮ್ಯಾಲ ಹೊಸ ಫುಲ್ಲ. ಮೊದಲಿನ ಪಿಗರಕ ಈಗಿನ ಪಿಗರಕ ಬಾರಿ ಅದಲ ಬದಲ. ಇಂದು ಅದಲ ಬದಲ, ಹುಡುಗಿ ಮುಂದು ಅದಲ ಬದಲ, ಹಿಂದು ಅದಲ ಬದಲ, ಹುಡುಗಿ ಮುಂದು ಅದಲ ಬದಲ.
ಯಪ್ಪ.
ಏ ಏ, ನಿನ್ನ ಅವನು ಈಗ ಸಮಾಧಾನ ಆತಿಲ್ಲ.
ಹಾ, ತಗೋ ಹೋಗೋಣ.
ಹೋಗುಣ.
ಹಾ.
ನಡಿ ನಡಿ, ಹೋಗು ನಡಿ.
ಸಂಜು ಮಂಜು, ಬಾಯ್.
ಬಾಯ್ ಬಾಯ್. ಮತ್ತ ಲಘು
ನೀ
ಏ ಬಾರೋ, ನಿನ್ನ ಅವನು
ಬರ.
ಹಿಂದಕ್ಕೆ ಸರಿ, ನೀ ಒಬ್ಬನ ಕಂಡಿದ್ದಲ್ಲ ಪಾಪ.
ಅದೇನ್ ಬಾಯ್ ಹೇಳ್ತಿ?
ನಮ್ಮ ಅಮೂಲ್ ಬೇಬಿ ಇಲ್ಲೋಟ್ ಬರ್ಲಿ. ಅಮೂಲ್ ಬೇಬಿ, ಬಾಯ್.
ಬಾ, ಅವ ಕರ್ಗದಾನ ಬ್ಯಾಡವ.
ಬಾಯ್.
ನಡಿ ಹೋಗೋಣ.
ಸೇವಂತಿ, ಮತ್ತ ಜಲ್ದಿ ಬಾರ.